ನಮಸ್ಕಾರ ನನ್ನೆಲ್ಲ ರೈತ ಬಾಂಧವರಿಗೆ Ad Natural Farming ಸ್ವಾಗತ. ಇವತ್ತು ಈ ವಿಡಿಯೋ ಮಾಡ್ತಿರೋದು ಒಂದು ಉದ್ದೇಶ, ಇವ ನಮ್ಮ ಮನೆಗೆ ಎಷ್ಟು ಬೇಕಾಗ್ತೈತಿ ಅಷ್ಟು ಒಂದು ಅರಿಶಿನವನ್ನು ಬೆಳೆಯುವ ಒಂದು ಪ್ರಯಾಸ ಮಾಡ್ತಾಯಿದ್ದೀನಿ. ಇವತ್ತು ಅರಿಶಿನ ನಾಟಿ ಮಾಡುವುದು ಹೇಗೆ ಎಂಬುದನ್ನು ಈ ವಿಡಿಯೋ ಮೂಲಕ ಮೊದಲ ಸಲ ಅರಿಶಿನವನ್ನು ಬೆಳೆಯುವ ಪ್ರಯಾಸ ಮಾಡ್ತಾಯಿದ್ದೀನಿ. ನೋಡೋಮು ಏನೇನು ಆಕೈತಿ, ಯಾವ ರೀತಿ ಮತ್ತು ಅದರ ಬೆಳವಣಿಗೆ ಹೆಂಗೆ ಆಕೈತಿ, ಮತ್ತು ಅದ್ರದ್ದು ಉತ್ಪನ್ನ ಎಷ್ಟು ಆಕೈತಿ, ಮತ್ತು ಎಷ್ಟಿಲ್ಲ ಏನಿಲ್ಲ ಎಲ್ಲ ಏನೈತಿ ಹಂತ ಹಂತವಾಗಿ ನನ್ನ ಚಾನಲ್ನಲ್ಲಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆದ ಕಾರಣ ಎಲ್ಲ ರೈತರು ನನ್ನ ವಿಡಿಯೋವನ್ನು ನೋಡಿರಿ ಮತ್ತು ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋ ಈ ಸದ ಬೆಡ್ ಮಾಡ್ಕೊಳ್ಳೋಮು. ಅರಿಶಿನವನ್ನು ನಾಟಿ ಮಾಡಲಿಕ್ಕೆ ಒಂದು ಅರ್ಧ ಕೆ ಅರ್ಧ ಪೀಠ ಒಂದು ಪೌನ ಪೀಠ ಒಂದು ಒಂದು ಬೆಡ್ ಮಾಡ್ಕೋಬೇಕಂತ ಅರಿಶಿನ ಬೆಳೆಯವ್ರು ಹೇಳ್ಯಾರ ನಮಗೆ. ನಮಗೂ ಏನು ಅರಿಶಿನ ಬೆಳೆದಂಥ ಐಡಿಯಾ ಇಲ್ಲ. ನಮಗೇನು ಬೀಜ ಕೊಟ್ಟಾರಲ್ಲ ಈ ಕಡೆ ತೇರ್ದಾ ಸೈಡ್ದವರು ಏನೈತಿ ಬೀಜ ಕೊಟ್ಟಾರ ನಮ್ಗೆ. ಅದಕ್ಕೆ ಏನೈತಿ ಒಂದು ಬೆಡ್ ಮಾಡಿ ಅದಕ್ಕೆ ಒಂದೊಂದು ಫೂಟ್ ಗ್ಯಾಪ್ ಕೊಟ್ಟು ಅರಿಶಿನ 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 ಬೀಜ ಅಂದ್ರೆ ಅದು ಕಂದು ಬರ್ತೈತಿ, ಅರಿಶಿನ ಕಂದವನ್ನು ನೀವು ನಡ್ರಿ ಅಂತ ಹೇಳ್ಯಾರ. ಈ ರೀತಿಯಾಗಿ ಒಂದು ಬೆಡ್ ಎರಡು ಎರಡೂವರೆ ಫೂಟಿನ ಒಂದು ಬೆಡ್ ಮಾಡ್ಕೊಂಡು ಅದರೊಳಗೆ ಒಂದು ಫೂಟದ ಅಂತರದೊಳಗೆ ಕಂದಗಳನ್ನು ನಡ್ರಿ ಅಂತ ಹೇಳ್ಯಾರ ಅವರು. ಸುಭಾಷ್ ಪಾಳೇಕರ್ ಗುರೂಜಿಯವರ ಕೃಷಿಯಲ್ಲಿ ನಾವು ಈ ಅರಿಶಿನವನ್ನು ಬೆಳೆಯುವಂಥ ಪ್ರಯಾಸವನ್ನು ಮಾಡ್ತಿದ್ದೇವೆ. ಮತ್ತು ನಾವು ಮಾಡಿ ನಾವು ಘನಜೀವಾಮೃತ ಅಂದರೆ ಕಳ್ತಿರೋಂಥ ಗೊಬ್ಬರಕ್ಕೆ ಜೀವಾಮೃತ ಹಾಕಿ ಅದನ್ನು ಕೆಲವೊಂದಿಷ್ಟು ದಿನ ಪುನಃ ಕಳೀಲಿಕ್ಕೆ ಬಿಟ್ಟು ಏನೈತಿ ಬಳಸುವಂಥ ಒಂದು ಗೊಬ್ಬರಕ್ಕೆ ನಾವು ಘನಜೀವಾಮೃತ ಅಂತ ಕರಿತೀವಿ. ಇದು ಸುಭಾಷ್ ಕಾಳೆ ಸುಭಾಷ್ ಪಾಳೇಕರ್ ಅವರ ಕೃಷಿಯಲ್ಲಿ ಇದು ಒಂದು ಮುಖ್ಯ ಮುಖ್ಯವಾದ ಒಂದು ಅಂಶ. ಈಗ ಬೆಡ್ ರೆಡಿ ಆಗೈತಿ. ನಿನ್ನೆ ಏನೈತಿ ಇದಕ್ಕೆ ಇದಕ್ಕೆ ಸಹ ಘನಜೀವಾಮೃತ ಹಾಕಿ ರೋಟೋವೇಟರ್ನಲ್ಲಿ ಮಣ್ಣಿನ ಮಣ್ಣಿನೊಳಗೆ ಕೂಡಿಸಿ ಅಷ್ಟೇ ಬಿಟ್ಟಿದ್ದೇವೆ. ಇವತ್ತೇನೈತಿ ಬೆಡ್ಡನ್ನು ತಯಾರು ಮಾಡ್ಕೊಂಡು ಇವತ್ತು ಘನಜೀವಾಮೃತವನ್ನು ಹಾಕಿ ನಾಟಿ ಮಾಡ್ಬೇಕಂತ ಇಲ್ಲಿ ನೋಡ್ಬೋದು. ಯಾವ ರೀತಿ ಘನಜೀವಾಮೃತ ಯಾವ ರೀತಿಯಾಗಿ ತಯಾರಾಗಿದೆ ಅಂತ ನೋಡ್ಬೋದು.
ಜೀವಾಮೃತ, ಘನಜೀವಾಮೃತ, ಬೀಜಾಮೃತ, ಹೊದಿಕೆ, ಆರ್ದ್ರತೆ ಇವು ನಾಲ್ಕು ಮುಖ್ಯವಾದ ಸುಭಾಷ್ ಪಾಳೇಕರ್ ಕೃಷಿಯಲ್ಲಿ ಮುಖ್ಯವಾದ ನಾಲ್ಕು ಚಕ್ರಗಳು ಇವು. ಈ ರೀತಿಯಾಗಿ ಬೆಡ್ಡಿನ ತುಂಬ ಘನಜೀವಾಮೃತವನ್ನು ಈ ರೀತಿಯಾಗಿ ಹರಡಿ ಇದು ಸಂಪೂರ್ಣ ವಿಷಮುಕ್ತ ವಿಷಮುಕ್ತ ಕೃಷಿ. ಸುಭಾಷ್ ಪಾಳೇಕರ್ ಅವರ ಕೃಷಿ. ಹೊರಗಿನಿಂದ ಯಾವುದೇ ಒಂದು ವಸ್ತುಗಳನ್ನು ನಮ್ಮ ತೋಟದೊಳಗೆ ಬರಬಾರ್ದು. ಬೀಜ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಯಾವುದೇ ರೀತಿಯಂಥ ವಸ್ತುಗಳು ಹೊರಗಿನಿಂದ ನಮ್ಮ ತೋಟದೊಳಗೆ ತರುವ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ ಸುಭಾಷ್ ಪಾಳೇಕರ್ ಗುರೂಜಿಯವರು. ಸಾಧ್ಯ ಆದಷ್ಟು ನಮ್ಮ ದೇಶಿ ಬೀಜಗಳು ದೇಶಿ ಬೀಜಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡಬೇಕಂತ ಹೇಳ್ತಾರೆ ನಮ್ಮ ಗುರೂಜಿಯವರು. ಬೀಜಾಮೃತ ಬೀಜಾಮೃತದಿಂದ ಕಂದುಗಳನ್ನು ಏನೈತಿ ಶುದ್ಧ ಮಾಡ್ಕೋಬೇಕು. ಅದು ಯಾವ ರೀತಿ ಪ್ರಕ್ರಿಯೆ ಐತೆ ಅಂತ ನೋಡೋಣ ಬರ್ರಿ. ಎಸ್ ಪಿ ಕೆ ಕೃಷಿಯಲ್ಲಿ ಮುಖ್ಯವಾಗಿ ರೈತರು ಮಾಡಬೇಕಾಗಿರುವಂಥ ಒಂದು ಮೊದಲ ಅಂದರೆ ಎಸ್ ಪಿ ಕೆ ಕೃಷಿಯಲ್ಲಿ ಮೊದಲ ಆದ್ಯತೆ ಬೀಜಾಮೃತಕ್ಕೆ. ಬೀಜಾಮೃತವನ್ನು ಬಿತ್ತುವ ಮೊದಲ ನಮ್ಮ ಬೀಜಗಳನ್ನು ಶುದ್ಧಿ ಮಾಡ್ಕೊಳ್ಳುವುದನ್ನು, ಅಂದರೆ ಬೀಜಗಳಿಗೆ ಒಂದು ಉಪಚಾರವನ್ನು ಮಾಡುವುದು ಎಷ್ಟು ಮುಖ್ಯಪ್ಪ ಅಂದ್ರೆ ಬೀಜ ಭೂಮಿಯಲ್ಲಿರುವಂಥ ಪ್ಯಾಥೋಜೆನಿಕ್ ಅಂದ್ರೆ ಕೆಟ್ಟ ಶಿಲೀಂಧ್ರಗಳಿಂದ ನಮ್ಮ ಬೀಜಗಳು ಈ ರಕ್ಷಣೆಯಾಗಿ ಸರಿಯಾಗಿ ಅಂಕುರವಾಗುವುದಕ್ಕೆ ಈ ಬೀಜಾಮೃತ ತುಂಬ ಸಹಾಯ ಮಾಡ್ತೈತಿ. ಆದ ಕಾರಣ ಇದು ಬೀಜಾಮೃತವನ್ನು ನಿನ್ನೆ ದಿನ ರಾತ್ರಿ ನಮ್ಮ ದೇಶಿ ಹಸುವಿನ ಸೆಗಣಿ, ನೀರು ಮತ್ತು ಗಂಜಲದೊಳಗೆ ನೇತು ಬಿಟ್ಟು ಅದರ ಮತ್ತೊಂದು ಪಾತ್ರೆದೊಳಗೆ ಸುಣ್ಣವನ್ನು ಹಾಕಿ ಪೂರ್ತಿ ರಾತ್ರಿ ಹಾಗೆ ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಎದ್ದು ಆ ಸುಣ್ಣದ ನೀರೇನೈತಿ ಇದಕ್ಕೆ ಹಾಕಿ ಆ ಸಗಣಿಯನ್ನು ಈ ಬೇಸ್ನ ಸರಿಯಾಗಿ ಹಿಂಡಿ ತೆಗೆದು ಏನೈತಿ ನಾವು ಬೀಜಾಮೃತವನ್ನು ರೆಡಿ ಮಾಡ್ಕೋಬೇಕು. ಕಂದುಗಳು ಈ ನಾಟಿ ಮಾಡೋದಕ್ಕಿಂತ ಮೊದಲ ಅರಿಶಿನ, ಶುಂಠಿ ಯಾವುದೇ ಆಗಲಿ ಬೀಜ ಅಂದ್ರೆ ಬೇರೆ ಒಂದೊಂದು ಬೀಜ ಮತ್ತು ಒಂದೊಂದು ಕಂದಕ್ಕೆ ಒಂದೊಂದು ಪ್ರಕ್ರಿಯೆ ಬೇರೆ ಬೇರೆ ಆಗಿರ್ತೈತಿ. ಆದ ಕಾರಣ ನಾವು ಕಂದುಗಳನ್ನು ನಾಟಿ ಮಾಡೋದಕ್ಕಿಂತ ಮುಂಚೆ ಈ ರೀತಿಯಾಗಿ ಬೀಜಾಮೃತದಲ್ಲಿ ಸಂಪೂರ್ಣವಾಗಿ ಅದ್ದಿ ಈ ರೀತಿಯಾಗಿ ಅದ್ಬೇಕಾಕೈತಿ. ಇಲ್ಲಿ ನೋಡ್ಬೋದು ಆಲ್ರೆಡಿ ಇವು ಮೊಳಕೆ ಬಂದವು. ಸ್ವಲ್ಪ ಲೇಟ್ ಆಗೈತಿ ಬಿತ್ತನೆ ಬಿತ್ತನೆ ಮಾಡೋದು. ಆಲ್ರೆಡಿ ಅರಿಶಿನ ಬೋಟ್ಗೆ ಅರಿಶಿನ ಕಂದುಗಳೇನದಾವು ಆಲ್ರೆಡಿ ಮೊಳಕೆ ಬಂದವು.
ಈ ರೀತಿಯಾಗಿ ನಾವು ಬೀಜಾಮೃತ, ಇದು ಸುಭಾಷ್ ಪಾಳೇಕರ್ ಕೃಷಿಯ ನಾಲ್ಕು ಚಕ್ರಗಳಲ್ಲಿ ಅತ್ಯಂತ ಮುಖ್ಯವಾಗಿರುವಂಥ ಒಂದು ಘಟಕ. ಈ ರೀತಿಯಾಗಿ ಕಂದುಗಳನ್ನು ಬೀಜಾಮೃತದಲ್ಲಿ ಕಂಪಲ್ಸರಿಯಾಗಿ ಬೀಜಾಮೃತದಿಂದ ಉಪಚಾರ ಮಾಡ್ಕೊಳ್ಳೇಬೇಕು. ಯಾವ ರೀತಿಯಾಗಿ ಒಂದು ಚಕ್ರ ಪಂಚರ್ ಆದ್ರೆ ಗಾಡಿ ಯಾವ ರೀತಿಯಾಗಿ ಹೋಗುವುದಿಲ್ಲ, ಆ ರೀತಿಯಾಗಿ ಸುಭಾಷ್ ಪಾಳೇಕರ್ ಅಂದರೆ ಎಸ್ ಪಿ ಕೆ ಕೃಷಿಯಲ್ಲಿ ನಾಲ್ಕು ಚಕ್ರಗಳನ್ನು ಸರಿಯಾಗಿ ನಾವು ಇಟ್ಕೋಬೇಕಾಕೈತಿ. ಒಂದು ಬೀಜಾಮೃತ, ಎರಡನೇದು ಜೀವಾಮೃತ, ಮೂರನೇದು ಆಚ್ಛಾದನ ಅಂದರೆ ಮುಚ್ಚಿಗೆ ಹೊದಿಕೆ, ನಾಲ್ಕನೇದು ಆರ್ದ್ರತೆ ತೇವಾಂಶ. ಇವು ನಾಲ್ಕು ಮುಖ್ಯ ಘಟಕಗಳು, ನಾಲ್ಕು ಚಕ್ರಗಳು ಎಸ್ ಪಿ ಕೆ ಕೃಷಿಯಲ್ಲಿ ಪ್ರಮುಖ ಪಾತ್ರ ವಹಿಸ್ತಾವು. ಈ ರೀತಿ ಕಂದುಗಳನ್ನು ಉಪಚಾರ ಮಾಡ್ಕೋಬೇಕು. ಮತ್ತು ಯಾವುದೇ ತೊಗರಿ, ನಾವು ಯಾವುದೇ ಬೀಜವನ್ನು ಬಿತ್ತೋಕ್ಕಿಂತ ಮೊದಲ ಈ ರೀತಿಯಾಗಿ ಬೀಜಾಮೃತದಲ್ಲಿ ಸಂಸ್ಕರಣೆ ಮಾಡ್ಕೊಳ್ಳೋದು ಭಾಳ ಮುಖ್ಯವಾಗಿರ್ತದೆ. ಅಂದ್ರೆ ಜರ್ಮಿನೇಷನ್ ಪರ್ಸೆಂಟೇಜ್ ಹೆಚ್ಚಾಕೈತಿ. ಯಾಕಪ್ಪ ಅಂದ್ರೆ ಭೂಮಿ ಒಳಗೆ ಒಳ್ಳೆ ಬ್ಯಾಕ್ಟೀರಿಯಾನೂ ಇರ್ತಾವೆ, ಕೆಟ್ಟ ಬ್ಯಾಕ್ಟೀರಿಯಾನೂ ಇರ್ತಾವೆ. ಆದ ಕಾರಣ ಕೆಟ್ಟ ಬ್ಯಾಕ್ಟೀರಿಯಾಗಳಿಂದ ಸುಮಾರು ಒಂದು ತಿಂಗಳಿಂದ ನಲವತ್ತು ದಿವಸದವರೆಗೆ ಈ ಬೀಜಾಮೃತ ಅದಕ್ಕೆ ಒಂದು ಕವಚವಾಗಿ, ಒಂದು ಕೋಟಿಂಗ್ ಆಗಿ ಬೀಜಕ್ಕೆ ಯಾವುದೇ ರೀತಿಯ ಶಿಲೀಂಧ್ರವನ್ನು ಶಿಲೀಂಧ್ರ ಹಾನಿ ಮಾಡು ಹಾನಿ ಮಾಡದೇ ಇರುವಂಗೆ ಈ ಬೀಜಾಮೃತದಲ್ಲಿರುವಂಥ ಗೋಮೂತ್ರ ಸಗಣಿಯಲ್ಲಿರುವಂಥ ಸೂಕ್ಷ್ಮ ಸೂಕ್ಷ್ಮ ಜೀವಿಗಳು ಕೆಟ್ಟ ಶಿಲೀಂಧ್ರ ಶಿಲೀಂಧ್ರದೊಂದಿಗೆ ಹೋರಾಡ್ತಿರ್ತಾವೆ. ಆದ ಕಾರಣ ರೈತರಾದವರು ಯಾವುದೇ ಬಿತ್ ಬೀಜವನ್ನು ಬಿತ್ತೋಕ್ಕಿಂತ ಮೊದಲು ಅದನ್ನು ಉಪಚಾರ ಮಾಡುವುದು ಅತ್ಯಂತ ಮಹತ್ವ. ಈಗ ರಾಸಾಯನಿಕ ಕೃಷಿ ಒಳಗೆ ನಾವು ಯಾವುದೇ ಒಂದು ಬೀಜ ತೊಗೊಂಡು ಬಂದರೂ ಆ ಬೀಜಕ್ಕೆ ಮೊದಲೇ ಅವರು ಈ ಕಲರ್ ಏನು ಕಾಣ್ತೈತಲ್ಲ ಅದರೊಳಗೆ ಹಾನಿಕಾರಕ ಒಂದು ರಾಸಾಯನಿಕವನ್ನು ಅವ್ರು ಮೊದಲೇ ಲೇಪನ ಮಾಡಿರ್ತಾರೆ. ಮತ್ತು ಗೋಧಿ ಬಿತ್ತು ಗೋಧಿ ಬೀಜವನ್ನು ತೊಗೊಂಬರುವಾಗ ನೋಡ್ಬೋದು ನೀವೆಲ್ಲ, ಥೀರಮ್ ಅಂಥೇಳಿ ಒಂದು ರಾಸಾಯನಿಕ ಒಂದು ಒಂದು ಪುಡಿಯ ಪ್ಯಾಕೆಟನ್ನು ಕೊಟ್ಟಿರ್ತಾರೆ ಅವರು. ಆ ರಾಸಾಯನಿಕವನ್ನು ಭೂಮಿಗೆ ಹಾಕೋದ್ರಿಂದ ಭೂಮಿಯಲ್ಲಿರುವಂಥ ನಮ್ಮ ಉಪಕಾರಿ ಬ್ಯಾಕ್ಟೀರಿಯಾಗಳು ಸಹ ಸತ್ತು ಹೋಕ್ಕವು. ಅಪಕಾರಿ ಬ್ಯಾಕ್ಟೀರಿಯಾಗಳ ಜೊತೆ ನಮ್ಮ ಉಪಕಾರಿ ಬ್ಯಾಕ್ಟೀರಿಯಾಗಳು ಸಹ ಸೂಕ್ಷ್ಮ ಜೀ ಸೂಕ್ಷ್ಮ ಸೂಕ್ಷ್ಮಾಣು ಜೀವಿಗಳು ಸಹ ಏನೈತಿ ಅವಕ್ಕೆ ಅವು ಸತ್ತು ಹೋಕ್ಕವು. ಆದ ಕಾರಣ ಈ ರೀತಿಯಾಗಿ ನಮ್ಮ ದೇಶ ದೇಶಿ ಆಕಳಿನ ಗೋಮೂತ್ರ ಸಗಣಿ ಮತ್ತು ಸುಣ್ಣವನ್ನು ಬಳಸ್ಕೊಂಡು ನಾವು ಬೀಜಾಮೃತ ರೆಡಿ ಮಾಡಿಕೊಂಡು ಉಪಚಾರವನ್ನು ಮಾಡ್ಕೋಬೋದು.
ಈ ರೀತಿ ಬೀಜಾಮೃತದಲ್ಲಿ ಉಪಚಾರ ಮಾಡಿದ ನಂತರ ಕಂದುಗಳನ್ನು ನಮಗೆ ಕೊಟ್ಟಿರುವಂಥವರು ಕಂದುಗಳನ್ನು ಯಾವ ರೀತಿ ನೀವು ನಾಟಿ ಮಾಡಬೇಕಂತ ಅವ್ರು ಹೇಳ್ಯಾರ. ಈ ರೀತಿಯಾಗಿ ಮೊಳಕೆ ಬಂದಂಥ ಕಂದುಗಳನ್ನು ಈ ಮೇ ಇದನ್ನು ಮೇಲ್ಮುಖವಾಗಿ ಮಾಡಿ ನಾಟಿ ಮಾಡಂತ ಹೇಳಿದಾರೆ ಅವರು. ನಾವು ಫಸ್ಟ್ ಟೈಮು ಅರಿಶಿನವನ್ನು ಬೆಳೀತಾ ಇದ್ದೀನಿ ನಮ್ಮ ಮನೆ ಸಲುವಾಗಿ. ಇದರ ಒಂದು ಬೆಳವಣಿಗೆ, ಉತ್ಪನ್ನ ಯಾವ ರೀತಿಯಾಗಿ ಬರ್ತೈತಿ.